ಹೊಸ ಹೊಸ ಹೊಂಗನಸುಗಳೊಂದಿಗೆ ಅವರು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದರು. ಮನದನ್ನೆಯಾಗಿ ಬಂದ ಮಡದಿಯೊಂದಿಗೆ ಮದುವೆ ಮುಗಿದ ಖುಷಿಯಲ್ಲಿ ಸುತ್ತಾಟ ನಡೆಸುತ್ತಿದ್ದರು. ಬದುಕಿನ ಮತ್ತೊಂದು ಖುಷಿಯ ಅಧ್ಯಾಯ ಬರೆಯಲು ಹೊರಟಿದ್ದರು. ಆದರೆ ವಿಧಿ ಬರಹ ಬೇರೆಯೇ ಇತ್ತೇನೋ. ಅಕಾಲದಲ್ಲೇ ಕಾಲನ ಕರೆಗೆ ಓಗೊಟ್ಟು ಮರಳಿ ಬಾರದ ಲೋಕದತ್ತ ನಡೆದಿದ್ದಾರೆ ಈ ಯುವಕ. ಇವರು ಕುಕ್ಕೆ ಸುಬ್ರಹ್ಮಣ್ಯ ಗ್ರಾಮದ ಪರ್ವತಮುಖಿ ನಿವಾಸಿ ಸೋಮಸುಂದರ್. ಹೊಸೊಳಿಗೆ ಪರ್ವತಮುಖಿ ದಿವಂಗತ ಶಾಂತಪ್ಪಗೌಡರ ಪುತ್ರ, ಮೂವತ್ತ ನಾಲ್ಕು ವರ್ಷ ವಯಸ್ಸು. ಹಲವು ದಿನಗಳಿಂದ ವರುಣನ ಆಗಮನಕ್ಕಾಗಿ ಕಾತರಿಸುತ್ತಿದ್ದ ಜನತೆಗೆ ಮಳೆರಾಯ ನಿನ್ನೆ ದರ್ಶನ ನೀಡುವ ನಿರೀಕ್ಷೆಯೇನೋ ಇತ್ತು. ಆದರೆ ಅದು ಈ ಕುಟುಂಬದ ಪಾಲಿಗೆ ಬರ ಸಿಡಿಲಿನಂತೆ ಬಂದೆರಗುತ್ತದೆ ಎಂದು ಯಾರೂ ಭಾವಿಸಿರಲಿಲ್ಲ. ಮಳೆ ಆರಂಭಕ್ಕೂ ಮೊದಲು ಗಾಳಿ ಬೀಸಿತು, ಗುಡುಗು ಸಿಡಿಲುಗಳ ಆರ್ಭಟ. ಮನೆಯಂಗಳದಲ್ಲಿ ಒಣಗಿಸಲು ಹಾಕಲಾಗಿದ್ದ ಅಡಿಕೆಯನ್ನು ರಾಶಿ ಹಾಕಲು ಸೋಮಸುಂದರ್ ಧಾವಿಸಿ ಆ ಕಾರ್ಯ ಮಾಡುತ್ತಿದ್ದರು. ಸಿಡಿಲಿನ ಆಘಾತ ಸೋಮಸುಂದರ್ ಮೇಲೆರಗಿತು. ತಕ್ಷಣ ನೆಲಕ್ಕುರುಳಿದರು. ಕೂಡಲೇ ಅವರನ್ನು ಸುಬ್ರಹ್ಮಣ್ಯ ಆಸ್ಪತ್ರೆಗೆ ಕೊಂಡೊಯ್ದು ಬಳಿಕ ಕಡಬ ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತಾದರೂ ಆ ವೇಳೆಗಾಗಲೇ ಅವರು ಮೃತಪಟ್ಟಿದ್ದರು. ಮರಣೋತ್ತರ ಪರೀಕ್ಷೆಯ ಬಳಿಕ ಇಂದು ಅವರ ಪಾರ್ಥಿವ ಶರೀರವನ್ನು ಪರ್ವತಮುಖಿಯ ಮನೆಗೆ ತಂದು ಅಂತ್ಯಸಂಸ್ಕಾರ ನೆರವೇರಿಸಲಾಯಿತು. ನೂರಾರು ಮಂದಿ ಆಗಮಿಸಿ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದರು. ಕೃಷಿಕರೂ ಆಗಿರುವ ಸೋಮಸುಂದರ್ ಮನೆಯ ಆಧಾರ ಸ್ತಂಭವಾಗಿದ್ದರು. ಕೆಲವು ತಿಂಗಳ ಹಿಂದಷ್ಟೇ ತಮ್ಮ ಮನೆಯ ಬಳಿಯೇ ದೇವಿಕಾ ಕಾರ್ ವಾಷಿಂಗ್ ಉದ್ಯಮ ಆರಂಭಿಸಿದ್ದರು. ಏಪ್ರಿಲ್ ಹದಿನೆಂಟರಂದು, ಅಂದರೆ ಎರಡು ವಾರಗಳ ಹಿಂದಷ್ಟೇ ಸೋಮಸುಂದರ್ ಅವರ ವಿವಾಹವು ಹರಿಹರ ಪಲ್ಲತಡ್ಕದ ಮೋಹಿನಿ ಅವರೊಂದಿಗೆ ಆದಿಸುಬ್ರಹ್ಮಣ್ಯ ಸಭಾಭವನದಲ್ಲಿ ನಡೆದಿತ್ತು. ಸಿಡಿಲಿನ ಆಘಾತಕ್ಕೆ ಬಲಿಯಾಗಿ ಮೃತಪಟ್ಟ ಸೋಮಸುಂದರ್ ತಾಯಿ, ಪತ್ನಿ, ಸಹೋದರಿಯನ್ನು ಅಗಲಿದ್ದಾರೆ. ಮದುವೆ ಕಳೆದು ಖುಷಿಯ ಜಗತ್ತಿನಲ್ಲಿ ವಿವರಿಸಬೇಕಾಗಿದ್ದ ಜೀವವೊಂದು ಸಿಡಿಲಿನ ಆಘಾತಕ್ಕೆ ಬಲಿಯಾಗಿದೆ. ಕುಟುಂಬಕ್ಕೆ ಬರಸಿಡಿಲಿನ ಆಘಾತವಾಗಿದೆ. ಮದುವೆ ಮುಗಿದ ಸಂಭ್ರಮದಲ್ಲಿದ್ದ ಮನೆಯಲ್ಲೀಗ ಸೂತಕದ ಛಾಯೆ, ನೋವಿನನುರಣನದ ಭಾವ ಮಡುಗಟ್ಟಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.